ಆಕಾಶವಾಣಿ. Karunaluu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇದೊಂದು ಅತ್ಯಂತ ಮಾರ್ಮಿಕವಾದಂಥ ಕಥೆ, ನನ್ನನ್ನು ಬಹಳ ಚಿಂತೆಗೆ ಹಚ್ಚಿದಂಥ ಕೆಲಸ. ಚೀನಾ ದೇಶದಲ್ಲಿ ಈ ಝೆನ್ ಗುರುಗಳು ಅಂತಿದ್ದಾರೆ. ಸಾಕಷ್ಟು ಜನ ಝೆನ್ ಗುರುಗಳಿದ್ದಾರೆ. ಅವರು ಮಠಮಾನ್ಯಗಳನ್ನು ಕಟ್ಟಿಕೊಂಡು ಇರೋರಲ್ಲ, ತಮ್ಮ ತಮ್ಮ ಕೆಲಸಗಳಲ್ಲಿ ಕಾರ್ಯ ಮಾಡ್ಕೊಂಡಿದ್ದವರು, ಸಾಮಾನ್ಯರಾಗಿ ಬದುಕೋರು. ಕೆಲವು ಕೃಷಿಕರಾಗಿ, ನೇಕಾರರಾಗಿ, ಶಿಕ್ಷಕರಾಗಿ ತಮ್ಮ ಕಾರ್ಯಗಳನ್ನು ಮಾಡ್ಕೊಂಡಿದ್ದರು ಝೆನ್ ಗುರುಗಳು. ಆದರೆ ವೃತ್ತಿಯಿಂದ ಆಚೆ ಅವ್ರು ಮಾಡ್ತಿರೋ ಕೆಲಸ ತಲ್ಲಣಗೊಂಡಂಥ ಜೀವಗಳಲ್ಲಿ ಭದ್ರತೆಯನ್ನು ಹಾಕ್ತಾ ಹೃದಯಗಳಲ್ಲಿ ವಿಶ್ವಾಸವನ್ನು ಕುದುರಿಸ್ಕೊಂಡು ನಡೆಯೋರು. ಅವ್ರ ಜೊತೆಗಾಗಿರುವಂಥ ಸಂವಾದಗಳು, ಚಿಂತನೆಗಳು ಬದುಕಿನ ರೀತಿಯನ್ನೇ ಬದುಕಿಸುವಂಥವು. ಒಬ್ಬ ಝೆನ್ ಗುರು ಬಡಿಗೆ ಆಗಿದ್ದ, ಕಾರ್ಪೆಂಟರ್. ಅದೇನೋ ಹೇಳ್ತಾರಪ್ಪ, ಅವನು ನಿರ್ಮಾಣ ಮಾಡಿದಂಥ ಮರದ ಸಾಮಾನುಗಳಿಗೆ ವಿಶೇಷವಾದ ಸೌಂದರ್ಯ ಇತ್ತಂತೆ. ನಾನು ಕೆಲವೊಂದು ಕಂಡಿದ್ದೇನೆ. ಅವನು ಸೃಷ್ಟಿಸಿದ ಕೆಲವು ಮೇಜು ಕುರ್ಚಿಗಳನ್ನು ಬೇಜಿಂಗ್ ಒಳಗೆ ಸಂಗ್ರಹಾಲಯದಲ್ಲಿ ಇಟ್ಟಿದ್ದಾರೆ. ಸಾವಿರಾರು ವರ್ಷಗಳ ನಂತರ ಸಹಿತ ಅವನು ನೋಡಿದರೆ ಮ್ಯಾಗ್ನೆಟ್ ಹಿಡ್ದಂಗೆ ಹಿಡಿತವೆ ಅವು, ಅಷ್ಟು ಆಕರ್ಷಣೆ ಮಾಡ್ತವೆ. ಏನೋ ವಿಶೇಷ ಅನಿಸುತ್ತೆ ಮರದೊಳಗೆ. ಒಂದು ಬಾರಿ ಚಕ್ರವರ್ತಿ ಒಬ್ಬ ಝೆನ್ ಬಡಿಗೆಯನ್ನು ಕರೆದು ಹೇಳಿದಂತೆ, ನನಗೊಂದು ಪುಸ್ತಕದ ಕಪಾಟನ್ನು ಮಾಡಿಕೊಡು ಅಂತ. ಇದು ವಿಶೇಷವಾದ ಪೆಟ್ಟಿಗೆ ಆಗಿರಬೇಕು, ನನಗೆ ಅತ್ಯಂತ ಪ್ರಿಯವಾದ ಪುಸ್ತಕಗಳನ್ನು ಮಾತ್ರ ಇಟ್ಕೊಳ್ತೇನೆ, ಅದಾ ಸನ ಸದಾ ನನ್ನೊಂದಿಗೆ ಇರ್ತದೆ ಅಂತ ಹೇಳಿದಂತೆ. ಆ ಬಡಗಿ ಉತ್ತರ ತಮಾಷೆಯಾಗಿ ಕೇಳಿಸುತ್ತೆ ನಮಗೆ. ಆತ ಹೇಳಿದಂತೆ, ಪ್ರಭು, ಮುಂದಿನ ವಾರ ನಾನು ಕಾಡಿಗೆ ಹೋದಾಗ ಮರಗಳನ್ನು ಕೇಳಿ ನೋಡ್ತೇನೆ, ಯಾವುದಾದ್ರೂ ಮರ ಪುಸ್ತಕದ ಕಪಾಟ ಆಗೋದಕ್ಕೆ ಸಿದ್ಧವಾಗಿದ್ದರೆ ಖಂಡಿತವಾಗಿ ಮಾಡಿಕೊಡ್ತೇನೆ ಅಂದ. ರಾಜನಿಗೆ ಆಶ್ಚರ್ಯ, ಯಾರಾದರೂ ಮರಗಳನ್ನು ಕೇಳ್ತಾರ, ಮರಗಳು ಮಾತಾಡ್ತಾವ? ನಿಧಾನಕ್ಕೆ ಮೂರು ತಿಂಗಳು ಕಳೆದು ಹೋಯ್ತು, ಕಪಾಟಿನ ಸುದ್ದಿನೇ ಇಲ್ಲ. ರಾಜ ಹೇಳಿ ಕಳಿಸಿದ ಝೆನ್ ಗುರುವಿಗೆ, ಕಪಾಟ ಯಾವಾಗ ಆದೀತಪ್ಪ ಅಂತ ಕೇಳಿದ. ಆಗ ಬಡಿಗೆ ಹೇಳ್ದ, ಸ್ವಾಮಿ, ನಾನು ಏನೂ ಹೇಳೋಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಯಾವ ಮರಕ್ಕೂ ಪುಸ್ತಕದ ಕಪಾಟ ಆಗಿರೋಕೆ ಮನಸ್ಸಿದ್ದಂಗೆ ಕಾಣೋದಿಲ್ಲ, ಒಪ್ಪಿಗೆ ಇಲ್ಲದೆ ನಾನು ಹೇಗೆ ಮಾಡಲಿ, ಚಿಂತೆ ಮಾಡಬೇಡಿ. ನಾನು ಮೊನ್ನೆ ಕಾಡಿಗೆ ಹೋದಾಗ ಒಂದು ಮರ ಒಂಚೂರು ಮನಸ್ಸು ಒಲ್ದಂತೆ ಕಾಣಿಸ್ತು, ಮುಂದಿನ ವಾರ ಹೋದಾಗ ಅದು ಒಪ್ಪಿಗೆ ಕೊಟ್ಟರೆ ತಕ್ಷಣ ಕಪಾಟ್ ಮಾಡಿ ತಂದು ಕೊಡ್ತೇನೆ ಅಂತ ಹೇಳ್ದ. ಒಂದು ತಿಂಗಳಿನ ನಂತರ ಅತ್ಯಂತ ಸೊಗಸಾದ ಮರದ ಕಪಾಟನ್ನು ತಂದು ಬಡಿಗೆ ರಾಜನಿಗೆ ಒಪ್ಪಿಸ್ದ. ಅದು ಸೌಂದರ್ಯ ಅನುಪಮವಾದದ್ದು, ಒಂದು ಮೊಳೆ ಇಲ್ಲ ಒಳಗಡೆ, ಎಲ್ಲಿ ಪ್ಲಗ್ ಕೂಡಿಸಿದ ಗೊತ್ತು ಕೂಡ ಆಗಲ್ಲ, ಅಂಥ ಅದ್ಭುತವಾದಂಥ ಒಂದು ಕಪಾಟು. ರಾಜನ ತುಂಬ ತೃಪ್ತಿ ಆಯಿತು. ಆತ ಆ ಝೆನ್ ಗುರುವಾಗಿದ್ದಂಥ ಬಡಗಿನ ಕೇಳಿದ್ನಂತೆ, ನಿಮ್ಮ ಮಾತು ನನಗೆ ಬಹಳ ಆಶ್ಚರ್ಯ ಮಾಡ್ತಿತ್ತು. ಅಲ್ಲ, ನೀವು ಹೇಳಿದ್ರಿ ಯಾವುದಾದ್ರೂ ಮರ ಪೀಠೋಪಕರಣ ಆಗೋದಕ್ಕೆ ಸಿದ್ಧವಾಗಿದ್ದರೆ ತೊಗೊಂಬರ್ತೀನಿ ಅಂತೀರಿ, ಮರ ಹೆಂಗೆ ಮಾತಾಡುತ್ತೆ? ಯಾರಾದರೂ ಮರ ಕೇಳ್ತಾರ? ಕಾರ್ಪೆಂಟ್ರ್ ಹೋಗ್ತಾರೆ, ಮರ ನೋಡ್ತಾರೆ, ಯಾವ ಮರ ಸರಿನೋ ಕತ್ತರಿಸ್ಕೊಂಬರ್ತಾರೆ, ಸಾಮಾನು ಮಾಡ್ತಾರೆ. ನೀವು ಮರದ ಹತ್ರ ಮಾತಾಡ್ತೀರಾ ಅಂತ ಕೇಳ್ದ. ಆ ಝೆನ್ ಗುರುವಿನ ಉತ್ತರ ಮಾತ್ರ ಅದ್ಭುತ ಸ್ನೇಹಿತರೆ.
ಆತ ಹೇಳ್ದ, ಮಹಾರಾಜ, ಮರ ಒಂದು ಸಜೀವ ವಸ್ತು, ಅದನ್ನು ನಾಶ ಮಾಡುವಂಥ ಅಧಿಕಾರ ಯಾರಿಗೂ ಇಲ್ಲ. ಪ್ರತಿಯೊಂದು ಮರಕ್ಕೆ ಅದರದೇ ಆದಂಥ ಒಂದು ಆಯುಸ್ಸು ಅಂತ ಒಂದುಂಟು. ಆ ಪೂರ್ತಿ ಆಯುಸ್ಸನ್ನು ಸವಿಸಿ ತನ್ನಷ್ಟಕ್ಕೆ ತಾನು ಬಿದ್ದಾಗ ಆ ಮರ ತುಂಬ ಸಂತೃಪ್ತಿಯಿಂದ ಇರ್ತದೆ. ತನ್ನ ಜೀವಿತಾವಧಿಯ ನಂತರವೂ ಕೂಡ ಒಂದು ಮರ ಉಪಕರಣವಾಗಿ ಜನರ ಪ್ರಯೋಜನಕ್ಕೆ ಬರೋದಾದರೆ ಅದು ಸಂತೋಷವಾಗಿ ಭಾಗಿಯಾಗ್ತದೆ. ಆದರೆ ಜೀವಿತಾವಧಿ ಮುಗಿದೇ ಇರುವಾಗ ಅದನ್ನು ಕತ್ತರಿಸಿದ್ರೆ ಅದು ನೊಂದ್ಕೊಳ್ಳುತ್ತೆ, ನಮ್ಮೊಡನೆ ಸಹಕಾರ ಮಾಡಲ್ಲ, ಅದು ಹತ್ಯೆ ಆಗತ್ತೆ. ಆದ್ದರಿಂದ ಅದರಲ್ಲಿ ಭಾಗಿಯಾಗೋದಿಲ್ಲ ನಾನು ಅಂತ ಹೇಳಿದಂತೆ. ರಾಜ ಒಪ್ಪಿ ತಲೆದೂಗಿದ. ನಮ್ಮ ಪರಿಸರದ ರಕ್ಷಣೆಗೆ ಇದೊಂದು ಸೊಗಸಾದ ಉದಾಹರಣೆ ಅಲ್ವೇ ಸ್ನೇಹಿತರೆ. ಈ ಕಥೆ ನೆನಪಿನಲ್ಲಿದ್ದರೆ ಯಾವುದೇ ಮರವನ್ನು ಕತ್ತರಿಸುವ ಮೊದಲು ಮನಸ್ಸು ಹತ್ತಾರು ಬಾರಿ ಆದರೂ ಚಿಂತನೆ ಮಾಡ್ತದೆ. ಹಾಗಾದರೆ ನಮ್ಮ ದೇಶಕ್ಕೆ ಒಳ್ಳೇದು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ dr.gururaj kharjagi, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.